ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವಾಗಲೇ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾವೇನು ಮಾಡಿದ್ದೇವೆ, ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ ಏನಾದರೂ ಪ್ರಾಬ್ಲಮ್ ಇದ್ದು ಅಂದರೆ. ಅದರ ರೀತಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಮುಂದಿನ ಅವಧಿಯನ್ನು ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಪ್ರಶ್ನೆ ಪತ್ರಿಕೆ ಒಂದರ ವಿಜ್ಞಾನ ಪರಿಸರ ವಿಜ್ಞಾನ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ನೋಡ್ರಿ, ಮೊದಲನೇದು ಬದಲಾಯಿಸಬಹುದಾದ ರೋಧದ ಚಿಹ್ನೆ. ಇಲ್ಲಿ ಬದಲಾವಣೆ ಮಾಡಬಹುದಾದಂಥ ರೋಧದ ಚಿಹ್ನೆ ಕೇಳಿದ್ದಾರೆ. ಬಲ್ಬ್ನಲ್ಲಿ ಇದು ಬಲ್ಬ್ನ ರೋ ಆಗೈತೆ, ಇದು ರೋಧಕದ ಚಿಹ್ನೆ, ಇದು ಸಂಪರ್ಕವಿಲ್ಲದ ಅಡ್ಡ ಹಾಯ್ದ ತಂತಿಯ ಚಿಹ್ನೆ ಅಂತ ಕರಿತಾ ಇದ್ದೇವೆ. ಇದನ್ನು ರಿಯೋಸ್ಟಾಟ್ ಅಥವಾ ಹೆಚ್ಚು ಅಥವಾ ಕಡಿಮೆ ಮಾಡುವಂತಹ ರೋಧ. ಹೀಗಾಗಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಮೂರು ಆಗಿದೆ. ಅಂದರೆ ಬಲ್ಬ್ನಲ್ಲಿ ಯಾವುದೇ ರೋಧದ ಬದಲಾಯಿಸಬಹುದು ಬದಲಾವಣೆ ಆಗುವುದಿಲ್ಲ, ಇಲ್ಲಿ ರೋಧಕದಲ್ಲಿ ಬದಲಾವಣೆ ಆಗಲ್ಲ. ಇದು ಸಂಪರ್ಕವಿಲ್ಲದ ಅಡ್ಡ ಹಾಯ್ದ ತಂತಿ ಆಗಿರ್ತದ. ಹೀಗಾಗಿ ನಾವು ಆಪ್ಷನ್ ಮೂರನ್ನು ರೋಧ ರಿಯೋಸ್ಟಾಟ್ ಹೆಚ್ಚು ಅಥವಾ ಕಡಿಮೆ ಮಾಡುವಂತಹ ಒಂದು ಚಿಹ್ನೆ ಆಗಿದೆ. ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು ಯಾವುದಂದ್ರೆ ಪೆನ್ಸಿಲ್ನ ಲೆಡ್ಡು. ಹಾಗಾದರೆ ಗಾಜಿನ ಬಳೆ, ಪ್ಲಾಸ್ಟಿಕ್ ಅಳತೆ ಪಟ್ಟಿ, ರಬ್ಬರ್ ಇವೆಲ್ಲ ಯಾವಪ್ಪ ಅಂದರೆ ಅವಾಹಕ ವಸ್ತುಗಳಾಗ್ಯಾವ. ಇವು ಅದು ಒಂದೇ ವಾಹಕ ವಸ್ತುವಾಗಿದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು ನೋಡಿ ನೂರ ಇಪ್ಪತ್ತ್ಮೂರನೇದು ನೋಡಿದಾಗ ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ, ಏಕೆಂದರೆ ಗಾಜು ಒಂದು ಪಾರದರ್ಶಕ ವಸ್ತು. ಗಾಜು ಒಂದು ಪಾರದರ್ಶಕ ಯಾಕೆ ನೋಡ್ರಿ, ಒಂದೇದು ಸ್ವಯಂ ಪ್ರಕಾಶ ವಸ್ತು ತನ್ನ ಸ್ವಂತ ಬೆಳಕನ್ನು ಇದು ತೆಗೆದುಕೊಳ್ತದೆ, ಸ್ವಯಂ ಪ್ರಕಾಶ. ಅಪಾರದರ್ಶಕ ವಸ್ತು ತನ್ನ ಮೂಲಕ ಬೆಳಕು ಹಾದು ಬಿಡುವಲ್ಲ ಬಿಡುವುದಿಲ್ಲ. ಅಪಾರದರ್ಶಕ ಅಂದರೆ ತನ್ನ ಮೂಲಕ ಏನು ಬೆಳಕನ್ನು ಹರಿಬಿಡೋದಿಲ್ಲ. ಇನ್ನು ಅರೆಪಾರಕ ವಸ್ತು ಬೆಳಕನ್ನು ಹೀರಿಕೊಂಡು ಸ್ವಲ್ಪ ಪ್ರಮಾಣವನ್ನು ಬಿಡ್ತದ. ಹಾಗಾದರೆ ಪಾರದರ್ಶಕ ವಸ್ತು ಪೂರ್ಣ ಪ್ರಮಾಣವಲ್ಲದ ತನ್ನ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುತ್ತದೆ, ಅಂದರೆ ಇದು ಪಾರದರ್ಶಕ ವಸ್ತುವಾಗಿದೆ. ನೆಕ್ಸ್ಟ್, ಪಕ್ಷಿಯೊಂದು ಜವವು ಮುನ್ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್ ಆಗಿದೆ ಮೀಟರ್ ಪರ್ ಸೆಕೆಂಡ್ನಲ್ಲಿ ಪರಿವರ್ತಿಸಿದಾಗ ನೋಡ್ರಿ, ಮೂರುನೂರ ಅರವತ್ತು ಇಂಟು ಸಾವಿರ ಡಿವೈಡೆಡ್ ಬೈ ಅರವತ್ತು ಇಂಟು ಅರವತ್ತು, ಮುನ್ನೂರ ಅರವತ್ತು ಇಂಟು ಸಾವಿರ ಮಾಡಿದಾಗ ಮೂರು ಲಕ್ಷ ಅರವತ್ತು ಸಾವಿರ ಬರ್ತದೆ. ಅರವತ್ತು ಇಂಟು ಅರವತ್ತು ಮಾಡಿದಾಗ ಮೂರು ಸಾವಿರದ ಆರುನೂರು ಬರ್ತದೆ. ಇವೆರಡು ಜೀರೋ ಇವೆರಡು ಜೀರೋ ತೆಗಿಯೋಣ, ಮೂವತ್ತಾರು ಒಂದಲೇ, ಹಾಗಾದರೆ ಎಷ್ಟಾಗುತ್ತೆ? ನೂರು ಮೀಟರ್ ಪರ್ ಸೆಕೆಂಡ್. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಮೂರು, ನೂರು ಮೀಟರ್ ಪರ್ ಸೆಕೆಂಡ್. ಇನ್ನೊಂದು ವಿಧಾನ ಬಿಡಿಸ್ತೇವೆ, ಏನಪ್ಪ ಅಂದ್ರೆ ಮೂರುನೂರ ಅರವತ್ತು ಇಂಟು ಐದು ಹದಿನೆಂಟಾಂಶ ಮೀಟರ್ ಪರ್ ಸೆಕೆಂಡ್ಗೆ ಪರಿವರ್ತನೆ ಮಾಡ್ಬೇಕಂದ್ರೆ ಐದು ಹದಿನೆಂಟು ಅಂಶ ಗುಣಿಸ್ಬೇಕು. ಹದಿನೆಂಟು ಒಂದಲೇ ಹದಿನೆಂಟು ಎರಡಲೇ ಸೊನ್ನೆಗೆ ಸೊನ್ನೆ, ಇಪ್ಪತ್ತು ಇಂಟು ಐದು ಎಷ್ಟು ರೀ? ನೂರು ಮೀಟರ್ ಪರ್ ಸೆಕೆಂಡ್ಸ್. ಸೊ ಈ ರೀತಿಯಾಗಿ ನಾವು ಪ್ರಶ್ನೆಯನ್ನು ಬಿಡಿಸ್ಬೋದು. ಕೆಳಗಿನ ದೂರಕಾಲ ನಕ್ಷೆಯ ನಕ್ಷೆಗಳಲ್ಲಿ ಯಾವುದು ಸ್ಥಿರವಾದ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ಚಲನೆಯನ್ನು ತೋರಿಸ್ತಾ ಇದೆ? ನೋಡ್ರಿ, ಸ್ಥಿರವಾದ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ಚಲನೆ ತೋರಿಸ್ತಿರಬೇಕು. ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಒಂದು. ಆಪ್ಷನ್ ಒಂದು ಸರಿಯಾದ ಉತ್ತರವಾಗಿದೆ. ಎಸ್, ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆ ಇದು. ಹಿಂದಕ್ಕೆ ಮುಂದಕ್ಕೆ ಚಲಿಸುವಂಥ ವಸ್ತುವಿನ ಚಲನೆ ಯಾವುದಪ್ಪ ಅಂದರೆ ಆಂದೋಲನ ಚಲನೆ. ಅಂದರೆ ನಾವು ಒಂದು ಕಂಬಕ್ಕೆ ಏನು ಮಾಡಿದೆವು, ಒಂದು ಒಂದು ಎರಡು ಕಂಬ ಹಾಕಿಸಿಂದ ಒಂದು ಕಟ್ಟಿಗೆ ಹಾಕಿ ಒಂದು ಮೂರ್ನಾಲ್ಕು ಗುಂಡುಗಳನ್ನು ಜೋತು ಬಿಟ್ಟು ಕಿಶಿಂದ ಒಂದನ್ನು ತೊಗೊಂಡು ಬಿಡ್ತೇವೆ, ಅದಕ್ಕೆ ಬಡ್ದು ಅದು ಮುಂದೆ ಹೋಗುತ್ತೆ, ಅದು ಹಿಂದೆ ಹೋಗುತ್ತೆ, ಹೌದಲ್ರಿ? ಇದು ಆಂದೋಲನ ಚಲನೆ ಅಥವಾ ಗೆಲುಲಿಯವರು ಹೇಳಿರುವಂಥ ಚಲನೆ. ಇನ್ನು ವೃತ್ತೀಯ ಚಲನೆ ವೃತ್ತದ ಪಥದಲ್ಲಿ ಚಲಿಸ್ತಾ ಇದೆ. ರೇಖೀಯ ಚಲನೆ ನೇರವಾಗಿ ಚಲಿಸ್ತಾ ಇದೆ. ಉರುಳು ಚಲನೆ ಉರುಳುವ ಪಥದಲ್ಲಿ ಚಲಿಸ್ತಾ ಇರ್ತದೆ. ನೆಕ್ಸ್ಟ್, ಕಾಗದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಕಂಡುಬರುವ ಬಲದ ವಿಧ ಯಾವುದು ಅಂದರೆ ಸ್ಥಾಯು ವಿದ್ಯುತ್. ಯಾವುದ್ರಿ? ಸ್ಥಾಯು ವಿದ್ಯುತ್ ಆಗಿದೆ. ಸ್ನಾಯು ಬಲ ಸ್ನಾಯುಗಳಲ್ಲಿ, ಗುರುತ್ವಾಕರ್ಷಣೆ ಭೂಮಿ ವಿಶ್ವದಲ್ಲಿರುವಂತಹ ಯಾವುದೇ ಇದರಲ್ಲಿ, ಕಾಂತೀಯ ಬಲ ಅಂದರೆ ಕಾಂತಗಳಲ್ಲಿ ಪ್ರಬಲವಾಗಿರ್ತದೆ, ಎಲೆಕ್ಟ್ರೋಲೈಟಿಕ್ ಫೋರ್ಸ್ ಅಂತ ಕರಿತಾ ಇದ್ದೇವೆ, ಸ್ಥಾಯಿ ವಿದ್ಯುತ್ ಬಲ. ಇನ್ನು ಮ್ಯಾಗ್ನೆಟೈಟ್ನಲ್ಲಿರುವ ಪ್ರಮುಖ ಧಾತು ಯಾವುದು ಅಂದರೆ ಕಬ್ಬಿಣ. ಮ್ಯಾಗ್ನೆಟೈಟ್ನಲ್ಲಿರುವಂತಹ ಪ್ರಮುಖ ಧಾತು. ಲೋಹದ ಕಾರ್ಬೋನೇಟ್ಗಳ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಕಾರ್ಬನ್ ಮೊನಾಕ್ಸೈಡ್ ಕೂಡ ಆಗಿರ್ತದೆ. ಆದರೆ ಅಪೂರ್ಣವಾಗಿ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಇರಲ್ಲ, ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರ್ತದೆ. ಹಾಗಾಗಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಇದನ್ನು ಅಂದಿರ್ತಾರೆ, ಇದನ್ನು. ಸೊ ಇವು ಇಲ್ಲಿ ಏನಾಗಿರ್ಬೋದು ಅಂದರೆ ಸ್ಟಾರ್ ಮಾರ್ಕ್ಸ್ ಸಿಕ್ಕಿರ್ಬೋದಾಗಿದೆ. ಎಸ್, ನೆಕ್ಸ್ಟ್, ಹೆಚ್ಚು ಕುಟ್ಟತೆ ಮತ್ತು ತನ್ಯತೆಗಳ ಗುಣವುಳ್ಳ ಲೋಹ ಯಾವುದು ಅಂದ್ರೆ ಎ ಯು. ಲೋಹ ಲೋಹಾಭಗಳಿಗೆ ಒಂದು ಉದಾಹರಣೆ ಯಾವುದು ಅಂದರೆ ಜರ್ಮನಿಯಂ. ಲೋಹಾಭಗಳಿಗೆ ಒಂದು ಉದಾಹರಣೆ ಯಾವುದ್ರೆ ಜರ್ಮನಿಯಂ. ನೆಕ್ಸ್ಟ್, ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಗಳ ಅನುಪಾತ ಹದಿನಾಲ್ಕು ಅನುಪಾತ ಮೂರು. ಎಷ್ಟೇ? ಹದಿನಾಲ್ಕು ಅನುಪಾತ ಮೂರು ರಾಶಿಗಳ ಅನುಪಾತ ಕೇಳಿದಾನ. ಎರಡು ಹ್ಯಾಲೋಜಿನ್ ಧಾತುಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತ ಯಾವುದು ಅಂದ್ರೆ C P C F C. ಯಾವುದ್ರಿ? ಸಿ ಎಫ್ ಸಿ ಆಗಿದೆ. ಹ್ಯಾಲೋಜಿನ್ ಸಾಲ್ಟ್ ಫಾರ್ಮರ್ ಯಾವುದಂದ್ರೆ D D T. Benzene hexachloride ಅಂದ್ರೆ ಬಿ ಎಚ್ ಸಿ, ರೈಟ್ ರೀ. ಹೀಗಾಗಿ ಎರಡು ಹ್ಯಾಲೋಜಿನ್ ಧಾತುಗಳನ್ನು ಹೊಂದಿರೋ ಕಾರ್ಬನ್ ಸಂಯುಕ್ತ ಯಾವುದು? ಸಿ ಎಫ್ ಸಿ ಆಗಿದೆ. ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂದ್ರೆ ಮೀಟರ್ ಕ್ಯೂಬ್. ಗಾತ್ರದ ಯಾವುದಪ್ಪ ಅಂದ್ರೆ ಮೀಟರ್ ಕ್ಯೂಬ್. ಇಲ್ಲಿ ಕೆ ಜಿ ಅಂತ ತಗೊಳ್ಳಲ್ಲ, ಪಾಸ್ಕಲ್ ಒತ್ತಡದ್ದು ವ್ಯಾಟ್ ಸಾಮರ್ಥ್ಯದಾಗಿದೆ. ಪಾಸ್ಕಲ್ ಒತ್ತಡ, ವ್ಯಾಟ್ ಸಾಮರ್ಥ್ಯ, ಕೆ ಜಿ ತೂಕ ಅಥವಾ ರಾಶಿ ಅಂತ ತೆಗೆದುಕೊಳ್ತಾ ಇದ್ದಾವೆ. ನೆಕ್ಸ್ಟ್ ನೋಡೋಣ, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವ ಲವಣ ಯಾವುದು? ಕುಡಿಯುವ ನೀರನ್ನು ಕ್ರಿಮಿಮುಕ್ತವಾಗಿ ಬಳಸುವಂಥ ಯಾವುದು ಅಂತ ಕೇಳಿದ ನೋಡ್ರಿ. ಬ್ಲೀಚಿಂಗ್ ಪೌಡ್ರ್ ಯಾವುದು? C A O C L two. Next N A two C O three ಬಟ್ಟೆ ತೊಳೆಯುವ soap, N A O H caustic soda, C A S O four one one by two H two O. ಇಲ್ಲಿ ಯಾವುದಪ್ಪ ಅಂದರೆ ನಾವು ಆಪ್ಷನ್ ಒಂದನ್ನು ನೋಡ್ತಾ ಇದ್ದೇವೆ, ಬ್ಲೀಚಿಂಗ್ ಪೌಡ್ರ್. ನೆಕ್ಸ್ಟ್, ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯಬಹುದಾದ ಕ್ರಿಯೆ ಯಾವುದಂದರೆ ಸ್ಫಟಿಕೀಕರಣ ಅಂತ ಕರಿತಾ ಇದ್ದೇವೆ. ಆವೀಕರಣ ಅಂದರೆ ದ್ರವದಿಂದ ಅನಿಲ ಹೋಗ್ತಾ ಇದ್ದಾವೆ. ಬಾಷ್ಪ ವಿಸರ್ಜನೆ ಸಸ್ಯದಲ್ಲಿರ್ತದೆ. ಉತ್ಪನ್ನನ ಅಂದ್ರೆ ಘನದಿಂದ ಅನಿಲ ಆಗಿರ್ತದೆ. ಹಾಗಾದರೆ ಶುದ್ಧ ಪದಾರ್ಥಗಳು ದೊಡ್ಡ ಹರಳುಗಳನ್ನು ದ್ರಾವಣದಿಂದ ಪಡೆಯುವುದು ಯಾವುದು? ಸ್ಫಟಿಕೀಕರಣ. ನಿರ್ದಿಷ್ಟ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುವ ಪ್ರಭೇದ ಯಾವುದಂದ್ರೆ ಸ್ಥಳೀಯ ಪ್ರಭೇದ. ಯಾವುದ್ರಿ? ಸ್ಥಳೀಯ ಪ್ರಭೇದವಾಗಿದೆ. ಇನ್ನು ಜೈವಿಕ ವಿಘಟನೆಯಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವ ಗುಂಪು ಯಾವುದು ಅಂದರೆ ಪ್ರಾಣಿ ತ್ಯಾಜ್ಯ, ಹುಲ್ಲು, ಹಣ್ಣಿನ ಸಿಪ್ಪೆ ಸರಿಯಾದಂಥ ಉತ್ತರವಾಗಿದೆ.
ಕೊಟ್ಟಿರುವ ಚಿತ್ರದಲ್ಲಿ ಜೀವಕೋಶಗಳ ವಿಧ ನೋಡ್ರಿ. ರಕ್ತ ಕಣಗಳು, ಸ್ನಾಯುಕೋಶಗಳು, ನರಕೋಶಗಳು, ವೀರಕೋಶಗಳು. ಇಲ್ಲಿ ಯಾವುದಪ್ಪ ಅಂದ್ರೆ ಸ್ನಾಯುಕೋಶಗಳಾಗಿರ್ತದ. ಭಾರತದ ದಕ್ಷಿಣ ತುತ್ತುದಿಯನ್ನು ಈ ವಿಶೇಷ ಹೆಸರಿನಿಂದ ಗುರುತಿಸಲಾಗುವುದು. ಯಾವುದ್ರಿ? ಇಂದಿರಾ ಪಾಯಿಂಟ್ ಅಂತ ಕರಿತಾ ಇದ್ದಾವೆ. ಇಂದಿರಾ ಕೋಲ ಉತ್ತರ, ಕಿಬೂತ ಪೂರ್ವ, ಪಶ್ಚಿಮ ಅಂತ ಇದು ಮಾಡ್ಕೋತಾ ಇದ್ದಾವೆ. ನೆಕ್ಸ್ಟ್, ನೂರ ನಲವತ್ತೊಂದು, ಪೋಲಿಯೋ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮ ಜೀವಿ ಯಾವುದು ಅಂದರೆ ವೈರಸ್. ಕೊಯ್ಲಿನ ನಂತರ ಹುಳುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಕ್ರಿಯೆ. ಕೊಯ್ಲ ಕೊಯ್ಲಿನ ನಂತರ ಹುಳುಗಳಿಂದ ಕಾಳುಗಳನ್ನು ಬೇರ್ಪಡಿಸುವಂಥ ಕ್ರಿಯೆಯನ್ನು ಒಕ್ಕಣಿ ಅಂತ ಕರಿತಾ ಇದ್ದೇವೆ. ಏನು ಕರಿತೇವೆ? ಒಕ್ಕಣಿ. ನೆಕ್ಸ್ಟ್, ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುವ ಮಾನವನ ಜೀರ್ಣಾಂಗವ್ಯೂಹದ ಭಾಗ ಯಾವುದು ಅಂದರೆ ಸಣ್ಣ ಕರಳು. ಯಾವುದ್ರಿ? ಸಣ್ಣ ಕರಳು. ಸಿಡಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವರು ಎಡ್ವರ್ಡ್ ಜೆನ್ನರ್. ಸಿಡಬು ರೋಗಕ್ಕೆ ಲಸಿಕೆ ಕಂಡುಹಿಡಿದಂತಾರು. Alexander Fleming penicillin, Louis Pasteur ಪಾಶ್ಚರೀಕರಣ, Robert Clive T B. Next, ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಪರಿಸರ ವಿಜ್ಞಾನ ವಿಷಯದ ಅಂತರ್ಗತವಾದ ವಿಷಯ ಯಾವುದು ಅಂತ ಕೇಳ್ತಾನೆ. ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆ ಮತ್ತು ಸಮಸ್ಯೆಗಳನ್ನು ಮೂಡಿಸುವುದು. ಶಿಕ್ಷಕರು ವಿದ್ಯಾರ್ಥಿಯ ಕುಟುಂಬದ ಇತ್ತೀಚಿನ ಪ್ರಮಾಣದ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಯಾಣದ ವಿವರಗಳನ್ನು ತರಲು ಹೇಳಿದರು ಮತ್ತು ಅವರು ತಮ್ಮ ತರಗತಿಯಲ್ಲಿ ಮತ್ತೊಂದು ಮಗುವಿನೊಂದಿಗೆ ಚರ್ಚಿಸಲು ಯೋಚಿಸಿದರು. ಈ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸುವಂತಹ ತಂತ್ರ ಯಾವುದು ಕೇಳ್ತಾನೆ? ಜೊತೆಯಾಗಿ ಹಂಚಿಕೊಳ್ಳುವಿಕೆ. ಜೊತೆಯಾಗಿ ಹಂಚಿಕೊಳ್ಳುವಿಕೆ ಆಗಿದೆ.
ಗಂಗಾಧರಾಯ ಶಿವ.
ಎಸ್, ನೆಕ್ಸ್ಟ್ ನೋಡ್ರಿ, ಗುಂಪು ಚಟುವಟಿಕೆಯ ಮೌಲ್ಯಮಾಪನ ವೃದ್ಧಿಸುವ ಪರಿಕಲ್ಪನೆಯ ತಂತ್ರ ಯಾವುದಂದ್ರೆ ಸಹಕಾರ ಕಲಿಕೆ. ಪ್ರಾಥಮಿಕ ಹಂತದ ಪರಿಸರ ವಿಜ್ಞಾನದ ಕಲಿಕೆಯಲ್ಲಿನ ಘಟಕಾಂಶಗಳು ಯಾವುದಂದ್ರೆ ತಯಾರಿಕೆ ಪ್ರಕ್ರಿಯೆ ಮತ್ತು ಉತ್ಪನ್ನಗಳು. ಪರಿಸರ ವಿಜ್ಞಾನವನ್ನು ಸೂಕ್ತವಾಗಿ ಬೆಂಬಲಿಸುವ ಹೇಳಿಕೆ. ಇದು ಅಮೂರ್ತ ಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ಯಾರ್ಥಿಗೆ ಅನುವು ಮಾಡಿಕೊಡುತ್ತದೆ. ಇದು ಪ್ರಾಯೋಗಿಕ ಜ್ಞಾನವನ್ನು ಒದಗಿಸುತ್ತದೆ. ಇದು ಮಕ್ಕಳಿಗೆ ಜ್ಞಾನವನ್ನು ಅನ್ವಯಿಸುವ ಅಥವಾ ಬಳಸುವುದನ್ನು ಅನುಕೂಲಿಸುವುದಿಲ್ಲ. ಸೊ ಇದು ಸಿ ತಪ್ಪಾಗಿದೆ. ಹೀಗಾಗಿ ಎ ಮತ್ತು ಬಿ ಸರಿಯಾದ ಕಾರಣ ಆಪ್ಷನ್ ಒಂದು ಆಗಿದೆ.